ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಇಂದು ನಡೆದಂಥ ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಕೀ ಆನ್ಸರ್ಸ್ಗಳನ್ನ ನೋಡ್ತಾ ಇದ್ದೀವಿ. ಈಗಾಗಲೇ ಮ್ಯಾಥ್ಸ್ ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಈಗ ವಿಜ್ಞಾನ ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನೋಡ್ಕೊತ ಬರ್ರಿ. ಎಲ್ಲ ಕ್ವಶನ್ಸ್ಗಳು ಕೀ ಆನ್ಸರ್ಸ್ಗಳನ್ನು ಹಾಕಿರ್ತೀನಿ. ಅವೆಲ್ಲ ನಿಮ್ಮ ಆನ್ಸರ್ಸ್ಗಳು ಎಷ್ಟು ಆಗಿದಾವೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ರಾಷ್ಟ್ರೀಯ ಅರಣ್ಯ ನೀತಿ ಇದನ್ನ ಎಷ್ಟು ಸಲ ಕ್ವಶನ್ ಪೇಪರ್ ಒಳಗಡೆ ಹೇಳಿದ್ದೀನಿ, 1988. ಆಪ್ಷನ್ ಸಿ ನ ಕರೆಕ್ಟ್ ಆನ್ಸರ್ ಹಾಕಿದ್ದಾನೆ. ನಾನು ಇಲ್ಲಿ ಟಿಕ್ ಮಾಡ್ತಾ ಇರ್ತೀನಲ್ಲ, ಅವಕ್ಕೂರ್ನ ನೀವು ನೋಡ್ಕೊಳ್ರಿ. ಇಲ್ಲಿ ಆಲ್ರೆಡಿ ಇದು ಕ್ವಶನ್ ಪೇಪರ್ ಹುಡುಗರು ಟಿಕ್ ಮಾಡ್ಯಾರ. ದ್ರವ ರೂಪದ ಧಾತುವನ್ನು ಗುರುತಿಸ್ರಿ ಅಂತೇಳಿ. ದ್ರವ ರೂಪದ ಧಾತು ಇದು ಒಂದೇ ಅದಪ್ಪ. ಇದನ್ನ ಒಂದು ಬಿಟ್ರೆ ಮತ್ತೆ ಯಾವುದು ಕೇಳಕ್ಕೆ ಸಾಧ್ಯನೇ ಇಲ್ಲ ಅಂತ ಎಷ್ಟು ಸಲ ಹೇಳಿನಿ. ಪಾದರಸ, ಮರ್ಕ್ಯೂರಿ. ನೆಕ್ಸ್ಟ್ ಕ್ವಶನ್ಸ್, ಗುಂಪಿಗೆ ಸೇರಿದ ಬೆಳೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದ್ರಾಗ ಕಬ್ಬು ದ್ವೈವಾರ್ಷಿಕ ಬೆಳೆ, ಉಳಿದೆಲ್ಲವೂ ಏಕವಾರ್ಷಿಕ ಬೆಳೆ. ಹೀಗಾಗಿ ಇದನ್ನು ತೆಗೆದೊಗಿಬೇಕು. ನೆಕ್ಸ್ಟ್ ಕ್ವಶನ್ ನಂಬರ್ 4, ಶಿಲೆಗಳಿಂದ ಭೂಮಿಯ ಮೇಲ್ಪದರ ಯಾವಪ್ಪ ಅಂದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಶಿಲಾಗೋಳ ಅಂತ ಕರಿತೀವಿ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕಲುಷಿತ ನೀರಿನಿಂದ ಬರುವಂಥ ರೋಗ ಕಾಲ್ರಾ ಅಂತ ಹೇಳಿದ್ದೆ ನಾನು. ಬಟ್ ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಇಲ್ಲ. ಹೀಗಾಗಿ ಮಲೇರಿಯಾನೇ ನೀವೇನು ನೋಡಕಪ್ಪ ಅಂದ್ರೆ ಅನಾಫಿಲಿಸ್ ರೋಗ, ಇದು ಕೂಡ ಒಂದು ಕಾರಣ ಆಗ್ತದೆ. ಹೀಗಾಗಿ ರೈಟ್ ಆನ್ಸರ್ ಡಿನ ಹಾಕ್ರಿ. ನೆಕ್ಸ್ಟ್, ಪೆಟ್ರೋಲ್ ಮತ್ತು ಡೀಸೆಲ್ ಬದಲಾಗಿ ಬಳಸುವಂಥ ಇಂಧನ ಯಾವುದಪ್ಪ ಅಂದ್ರೆ ಕಂಪ್ರೆಸ್ CNG ಅಂತ ಕರಿತೀವಿ, ನ್ಯಾಚುರಲ್ ಗ್ಯಾಸ್. ಇದನ್ನು ಸಾಕಷ್ಟು ಸಲ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ಸ್, ಅಣುವಿನಲ್ಲಿರುವಂಥ ಪರಮಾಣುಗಳ ಸಂಖ್ಯೆಯನ್ನ ಸಂಕೇತದ ಮೂಲಕ ಸೂಚಿಸುವುದನ್ನ ನಾವು ಏನೆಂದು ಕರೀತಾರೆ ಅಂತ ಕ್ವಶನ್ಸ್ ತಕ್ಕತಾನೆ. ಅದಕ್ಕೆ ಮೊಲಿಕ್ಯುಲರ್ ನಂಬರ್ ಅಂತ ಕರಿತೀವಿ ಇಂಗ್ಲಿಷ್ ಒಳಗಡೆ. ಹಾಗಾದ್ರೆ ಕನ್ನಡದಾಗ ಇದನ್ನ ಅಣುಸೂತ್ರ ಅಂತೇಳಿ ಕರಿತೇವೆ. ನೆಕ್ಸ್ಟ್, ವಿಲೀನಗೊಳ್ಳುವಂತ ವಸ್ತುವನ್ನ ಗುರುತಿಸ್ರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಇದ್ರಾಗ ವಿಲೀನಗೊಳ್ಳುವುದು ಯಾವ್ದಪ್ಪ ಅಂದ್ರೆ ಶುಗರ್, ಸಕ್ಕರೆ ಅಂತೇಳಿ ಕರಿತೀವಿ. ನೆಕ್ಸ್ಟ್, ನೀರಿನಲ್ಲಿರುವಂತಹ ಹೈಡ್ರೋಜನ್, ಇದನ್ನು ಸಾಕಷ್ಟು ಸಲ ಹೇಳಿದ್ದೀನಿ. ನೀರಿನಲ್ಲಿ ಹೈಡ್ರೋಜನ್ 2 ಪ್ರಮಾಣ ಇದೆ, ಆಕ್ಸಿಜನ್ ಒಂದಿದೆ, ಹೀಗಾಗಿ 2:1. ನೆಕ್ಸ್ಟ್ ಕ್ವಶನ್ಸ್, ಅಣೆಕಟ್ಟಿನಲ್ಲಿ, ಇದನ್ನಂತೂ ಕ್ವಶನ್ಸ್ ಪೇಪರ್ ಒಳಗಡೆ ಸಾಕಷ್ಟು ಸಲ ರಿವಿಷನ್ ಮಾಡಿದ್ದೀವಿ. ಹರಿಯುತ್ತಿರುವ ನೀರು ಅಂತ ಬತ್ತಪ್ಪ ಅಂದ್ರೆ ಚಲನಶಕ್ತಿ ಹಾಕ್ರಿ, ಅಣೆಕಟ್ಟಿನಲ್ಲಿ ಬತ್ತಪ್ಪ ಅಂದ್ರೆ ಪ್ರಚನ ಶಕ್ತಿ ಹಾಕ್ರಿ ಅಂತ ಹೇಳಿದ್ದಾನೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 11, ಇದಕ್ಕೆ ನೀರು ತುಂಬಿದ ಗಾಜಿನ ಜಾಡಿ ಒಳಗೆ ಮರದ ತುಂಡ ತೇಲಲ್ಲ ಏನಪ್ಪ ಅಂದ್ರೆ ಅದಕ್ಕೆ ಡೆನ್ಸಿಟಿ ಅಂತ ಕರೀತಾರೆ, ಸಾಂದ್ರತೆ. ನೆಕ್ಸ್ಟ್ ಕ್ವಶನ್ಸ್, ಡ್ರಾಸೆರಾ ಈ ಕಾರಣಕ್ಕಾಗಿ ಕೀಟಗಳನ್ನು ಅವಲಂಬಿಸಿದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇದು ನೈಟ್ರೋಜನ್ ಸಲುವಾಗಿ. Option C is the right answer. Next questions, ವಾಯುವಿನಲ್ಲಿರುವಂಥ oxygen ಪ್ರಮಾಣ ಎಷ್ಟಪ್ಪ ಅಂದ್ರೆ 21% ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯವಾದ ಅಂಶ ಅಂದ್ರೆ ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ. ಆಪ್ಷನ್ಸ್ ಬಿ ಇದು ಕರೆಕ್ಟ್ ಹಾಕಿದ್ದಾನೆ. ನೆಕ್ಸ್ಟ್ ಕ್ವಶನ್ಸ್, ಸೌರಶಕ್ತಿಯನ್ನು ಬಳಸಿ ಕೆಲಸ ನಿರ್ವಹಿಸುವಂಥ ಸಾಧನ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಸೌರ ಒಲೆ. Option C is the right answer. ಇನ್ನು ಕೊನೆಯ ಪ್ರಶ್ನೆ, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವಂಥ ಪದಾರ್ಥ ಯಾವುದಪ್ಪ ಅಂತ ಕ್ವಶನ್ ಕೇಳ್ತಾನೆ. ಅದು ಗ್ಲೂಕೋಸ್ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಬಿ ನ ರೈಟ್ ಆನ್ಸರ್ನ ಹಾಕ್ರಿ. ಈ 16 ಪ್ರಶ್ನೆಗಳಿಗೆ ಸೈನ್ಸ್ ಒಳಗಡೆ ನಿಮ್ಗೆ ಎಷ್ಟು ಮಾರ್ಕ್ಸ್ಗಳು ಬಂದವು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈಗಾಗಲೇ ವಿಜ್ಞಾನ ಏನಪ್ಪ ಅಂದ್ರೆ ಗಣಿತ ಕ್ವಶನ್ಸ್ಗಳನ್ನ ಹಾಕಿದ್ದೀನಿ, ಅವು ಕೂಡ ನೋಡ್ಕೊಳ್ರಿ. ನೆಕ್ಸ್ಟ್ ಸಮಾಜ ವಿಜ್ಞಾನ ಹಾಕ್ತೀನಿ. ಧನ್ಯವಾದಗಳು. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.